ನೋಡಿ, ನಮ್ಮ ಮೈಸೂರು ಶ್ರೀಗಂಧ, ಮೈಸೂರು ಶ್ರೀಗಂಧ ವಿಶ್ವವಿಖ್ಯಾತ ಇದು. ಆ, ನಮ್ಮ ಮೈಸೂರಿನ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸಾವಿರದ ಒಂಬೈನೂರ ಹದಿನೆಂಟರಲ್ಲೇ ಮೈಸೂರಿನಲ್ಲಿ ಒಂದು ಶ್ರೀಗಂಧದ ಫ್ಯಾಕ್ಟ್ರಿ ಓಪನ್ ಮಾಡ್ತಾರೆ. ಈ ನಂತರದಲ್ಲಿ ಈ ಗಂಧದ ಮರದಿಂದ ಎಣ್ಣೆನ ತೆಗೆಯೋದು ಯಾವ ರೀತಿ, ಏನು ಮಾಡಬೇಕು ಅಂತ ಹೇಳಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಸದ್ದಂ ಪ್ರೊಫೆಸರ್ ಸದ್ದಂ ಬರೋ ಮತ್ತು ವಿಜ್ಞಾನಿ ಪ್ರೊಫೆಸರ್ ವ್ಯಾಟ್ಸನ್ ಅವ್ರನ್ನ ಜೊತೆಗೂಡಿ ಒಂದು ಆಲೋಚನೆ ನಡೆಸಿ ಅವರಿಬ್ಬರು ಒಂದು ಯಶಸ್ವಿಯಾಗಿ ಬೆಂಗಳೂರಿನ I I S C, Indian Institute of Science ಟೆಕ್ನಾಲಜಿಲಿ ಈ ಗಂಧದ ಎಣ್ಣೆ ತೆಗೆಯೋದನ್ನ ಪರಿಚಯ ಮಾಡಿಸ್ತಾರೆ. ಈ ಪರಿಚಯ ಆದ ನಂತರ ಏನಾಗುತ್ತೆ, ವಿ- ಬ್ರಿಟಿಷ್ ಅವರ ಒಂದು ಕೆಮಿಕಲ್ ಅವರ ಜೊತೆಗೆ ಒಳಗೊಂಡು ಎ- ಎಣ್ಣೆನ ತಯಾರು ಉತ್ಪನ್ನ ಮಾಡಿ ಅದನ್ನು ವಿಶ್ವವಿಖ್ಯಾತ ಕೊಡ್ತಾರೆ. ಆಗ ನಾಲ್ವಡಿ ಕೃಷ್ಣರಾಜ ಒಡೆಯವರು ಒಂದು ಮಾತು ಹೇಳ್ತಾರೆ. ಏನಂತ ಹೇಳ್ತಾರೆ ಅಂತಂದ್ರೆ, ನಮ್ಮ ಮೈಸೂರಿನ ಶ್ರೀಗಂಧ ಭಾರತದ ಸುಗಂಧ ರಾಯಭಾರಿ ಅಂತ ಹೇಳ್ತಾರೆ. ನಮ್ಮ ಮೈಸೂರಿನ ಶ್ರೀಗಂಧ ಭಾರತದ ಸುಗಂಧ ರಾಯಭಾರಿ, ನಮ್ಗೆ ಯಾವ ರಾಯಭಾರಿ ಅವಶ್ಯಕತೆ ಇಲ್ಲ, ನಮ್ಮ ಮೈಸೂರೇ ಸುಗಂಧನೇ ನಮ್ಮ ನಮ್ಮ ರಾಯಭಾರಿ. ನಂತರ ಏನಾಗುತ್ತೆ, ಒಬ್ಬ ಬ್ರಿಟಿಷ್ ವಿದೇಶಿ ಒಬ್ಬರು ಮೈಸೂರು ರಾಜರಿಗೆ ನಮ್ಮ ಸುಗಂಧ ರಾಯಭಾರಿಯಾದ ಮೈಸೂರು ಗಂಧದಲ್ಲಿ ತೆಗೆದಿರೋ ಎಣ್ಣೆಯಿಂದ ಒಂದು ಸೋಪ್ನ ತಯಾರಿಸ್ಬಿಟ್ಟು ಅರಮನೆಗೆ ಒಂದು ತಂದು ಗಿಫ್ಟ್ ಕೊಡ್ತಾರೆ. ನಂತರ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವರು ವಿಜ್ಞಾನಿಯಾದ ಎಸ್ ಜಿ ಶಾಸ್ತ್ರಿ ಅವ್ರ ನೇತೃತ್ವದಲ್ಲಿ ಅವ್ರನ್ನ ಲಂಡನ್ ಕಳಿಸ್ತಾರೆ. ಯಾವ ರೀತಿ ಇದು ನಮ್ಮಲ್ಲೇ ಸಂಪನ್ಮೂಲ ಇರ್ಬೇಕಾದ್ರೆ, ನಮ್ಮಲ್ಲೇ ಮರಗಳಿದೆ, ಎಣ್ಣೆಗಳಿದೆ, ಶ್ರೀಗಂಧದ ಎಣ್ಣೆ ಇದೆ, ಇದನ್ನ ಹೆಂಗ್ ತಯಾರಿಸ್ಬೋದು ಇದು ಅಂತ ಲಂಡನ್ಗೆ ಹೋಗಿ ನೀವು ಕಲ್ತ್ಕೊಂಬನ್ನಿ ಅಂತ ಹೇಳಿ ಎಸ್ ಟಿ ಶಾಸ್ತ್ರಿ ಅವ್ರನ್ನ ಕಳಿಸ್ತಾರೆ. ಎಸ್ ಟಿ ಶಾಸ್ತ್ರಿ ಅವರು ಲಂಡನ್ಗೆ ಹೋಗಿ ಅದನ್ನೆಲ್ಲ ಕಲ್ತ್ಕೊಂಡು ಅದನ್ನೆಲ್ಲ ಸಮಗ್ರವಾಗಿ ತಿಳ್ಕೊಂಬಂದು ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಅರ್ ಹದಿನೆಂಟರಲ್ಲಿ ಮೈಸೂರಿನಲ್ಲಿ ಮೈಸೂರು ಸೋಪ್ ಸ್ಯಾಂಡಲ್ ಇದನ್ನ ಅನಾವರಣ ಮಾಡ್ತಾರೆ. ಸಾವಿರದ ಒಂಬೈನೂರ ಹದಿನೆಂಟರಿಂದ ಎರಡು ಸಾವಿರದ ಹದಿನಾರು ಎಷ್ಟು ವರ್ಷಗಳಾಯ್ತು. ಇವತ್ತು ನಮ್ಮ ಶ್ರೀಗಂಧದ ಮರ ಮತ್ತೆ ಮೈಸೂರು ಸ್ಯಾಂಡಲ್ ಬದುಕಿದೆ ಅಂತ ಅಂದ್ರೆ ಒಂದು ಕಾರಣ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಮತ್ತೆ ಇನ್ನೊಂದು ನಮ್ಮ ವರಂತ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಒಂದು ಮಾತು ಹೇಳ್ತಾರೆ, ಮೈಸೂರು ನಾವು ಆಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಶ್ರೀಗಂಧದ ಗುಡಿ ಅಂತ. ರಾಜ್ಕುಮಾರ್ ರಾಯಭಾರಿ ಆಗಿದ್ರ? ಯಾವ್ದಾದ್ರು ರಾಯಭಾರಿಗೆ ಆರು ಕೋಟಿ ದುಡ್ಡು ತಗೊಂಡಿದ್ರ ಈ ಮಾತು ಹೇಳಕ್ಕೆ? ಈ ಪದ ಹೇಳಕ್ಕೆ ರಾಜ್ಕುಮಾರ್ ಅವರು ಇವತ್ತು ಇದು ಮಾಡಿದ್ರ? ನಮ್ಮ ರಾಜ್ಯದಲ್ಲಿರೋ ಶ್ರೀಗಂಧನ ಎತ್ತಿ ಹಿಡಿದ್ರು ಅವರು. ಹಾ, ಈ ಸರ್ಕಾರಕ್ಕೆ ಏನಾಗಿದೆ ಇವತ್ತು? ಎಲ್ಲಿ ಆಗ ನೋಡ್ಕೊಂಡು ಹೋದ್ರೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್ಗಿಂತ ರಾಯಭಾರಿ ಬೇಕಾ? ನಮ್ಮ ಮೈಸೂರಿನ ಸುಗಂಧ ಶ್ರೀಗಂಧದ ಎಣ್ಣೆಗಿಂತ ರಾಯಭಾರಿ ಬೇಕಾ? ಈಗ ಆಲ್ರೆಡಿ ನೀವು ಆರು ಕೋಟಿನ ತಮನ ಅನ್ನೋರ್ನ ಕರ್ಕೊಂಬಂದು ರಾಯಭಾರಿ ಮಾಡಿ ಕೊಡೋ ಬದಲು ಮುಚ್ಚೋಗಿರೋ ನಮ್ಮ ಮೈಸೂರು ಲ್ಯಾಂಪ್ಸ್ ಓಪನ್ ಮಾಡಿ ಅದೇ ದುಡ್ಡಿನಲ್ಲಿ.
ಪ್ರತಿಯೊಂದು ಸರ್ಕಾರಿ ಇಲಾಖೆಯಲ್ಲಿ, ಪ್ರತಿಯೊಂದು ಪ್ರೈವೇಟ್ ಕಚೇರಿಗಳಲ್ಲಿ ಮೈಸೂರು ಲ್ಯಾಂಪ್ಸ್ನೇ ಯೂಸ್ ಮಾಡಬೇಕು ಅಂತ ಒಂದು ಕಾನೂನು ಜಾರಿ ಮಾಡಿ. ಲ್ಯಾಂಪ್ಸ್ಗಳು ವ್ಯಾಪಾರನೂ ಆಗುತ್ತೆ, ಲ್ಯಾಂಪ್ಸ್ಗಳು ಕೆ ಪ್ರತಿ ಮನೆಯಲ್ಲೂ, ಪ್ರತಿ ಕಚೇರಿಗಳಲ್ಲೂ, ಪ್ರತಿ ಕಂಪ್ನಿಗಳಲ್ಲೂ ಲ್ಯಾಂಪ್ಸು ಬೆಳಕು ಚೆಲ್ಲುತ್ತೆ, ಮೈಸೂರು ಲ್ಯಾಂಪ್ಸ್ ಬೆಳಕು ಚೆಲ್ಲುತ್ತೆ. ಹಾಗೆ ಕೂಡ ಪ್ರತಿಯೊಬ್ಬರು ನಾವೇ ಇವತ್ತು ನಾವು ಇವತ್ತು ನಾವು ಇವತ್ತಿಗೂ ನಾವು ಮೈಸೂರು ಸ್ಯಾಂಡಲ್ ಯೂಸ್ ಮಾಡೋದು, ಸೋಪ್ನ ಯೂಸ್ ಮಾಡೋದು.
ಹಾಂ ಹಾಂ
ನಮ್ಗೆ ಯಾವ ರಾಯಭಾರಿ ಬೇಕಾಗಿಲ್ಲ. ಇದುವರೆಗೆ ಸಾವಿರದ ಒಂಬೈನೂರ ನಮ್ಮ ತಂದೆ ಕಾಲದಿಂದನೂ ಮೈಸೂರು ಸ್ಯಾಂಡಲ್ ಸ್ಯಾಂಡಲ್ ಯೂಸ್ ಮಾಡ್ತಿದ್ದೆ. ಅವತ್ತು ನಮ್ಗೆ ಯಾವ ರಾಯಭಾರಿ ಬಂದು ಹೇಳಿರ್ಲಿಲ್ಲ.
ಹಾಂ ಹಾಂ ಹಾಂ
ನಮ್ಗೆ ರಾಯಭಾರಿನೇ ನಾಲ್ವಡಿ ಕೃಷ್ಣರಾಜ ಒಡೆಯರ್, ನಮ್ಮ ರಾಯಭಾರಿನೇ ಸುಗಂಧ ಗ- ಶ್ರೀಗಂಧದ ಮರ ಹೆಸರೇ ಮ ನಮ್ಗೆ ರಾಯಭಾರಿ.
ಮೈಸೂರು ಹೆಸರೇ ಸ್ಯಾಂಡಲ್.
ಯಾಕಂದ್ರೆ ಜಾ ಜಾಗ್ರಫಿಕಲ್ ಇಂಡಿಕೇಶನ್ ಇದೆ ನಮ್ಮ ಮೈಸೂರು ಗಂಧಕ್ಕೆ.
ಹೌದು.
ಅಷ್ಟು ಸುಲಭವಾಗಿ ಎಲ್ಲೂ ಸಿಗೋದಿಲ್ಲ. ಮೈಸೂರು ಗಂಧ ಅಂದ್ರೆ ಅದೇ ಆದ ಒಂದು ವಿಶಿಷ್ಟವಾಗಿದೆ. ಇವತ್ತು ಕೂಡ ನಮ್ಮ ಆ, ಅಶೋಕ್ಪುರಂ ರೈಲ್ವೆ ವರ್ಕ್ಶಾಪ್ ಹತ್ರ ಮೈಸೂರು ಶ್ರೀಗಂಧದ ಎಣ್ಣೆ ಫ್ಯಾಕ್ಟ್ರಿ ಇದೆ. ಅದತ್ರ ಹೋದ್ರೆ ನಿಮ್ಗೆ ಎಂತ ಸುವಾಸನೆ ಸಿಗುತ್ತೆ. ಗಾದೆನೇ ಇದೆಯಲ್ಲ, ಗ- ಗಂಧದೊಳಗೆ ಗುದ್ದಾಟ ಲೇಸು ಅಂತ.
ಅಂತ.
ಇನ್ ಏನ್ ಬೇಕು ನಮ್ಗೆ? ಇವೆಲ್ಲ ಇವೆಲ್ಲ ರಾಯಭಾರಿ ಅಲ್ವೇ? ಇವೆಲ್ಲ ರಾಯಭಾರಿ ಇದ್ದಾಗಿ ಬೇರೆ ಯಾವ ರಾಯಭಾರಿ ಅವಶ್ಯಕತೆ ಇಲ್ಲ. ಸರ್ಕಾರ ಸುಮ್ಮನೆ ಒಂದು ಜನರ ತೆರಿಗೆನ ಬೇರೆ ಪರಭಾಷಾ ನಟಿಯವ್ರಿಗೆ ಅದನ್ನ ಚೆಲ್ಲಿ ಅದನ್ನ ಅವ್ರಿಗೆ ಕೊಟ್ಟು ದುರುಪಯೋಗ ಮಾಡ್ಕೊಂತ ಇದಾರೆ.
ಏನು?
ಇದ್ರ ಬದಲು ಮೈಸೂರು ಲ್ಯಾಂಪ್ಸ್, ಮುಚ್ಚೋಗಿರೋ ಮೈಸೂರು ಲ್ಯಾಂಪ್ಸ್ ತೆಗೀರಿ, ಎಚ್ ಎಂ ಟಿ ತೆಗೀರಿ, ಯಾವ್ಯಾವ ಮೈಸೂರಿಂದ ಹೆಸರಲ್ಲಿ ಇರತಕ್ಕಂಥ ಎಲ್ಲಾನು ತೆರೆದು ನಮ್ಮ ಮೈಸೂರಿನ ಲೋಕಲ್ ಅಂದ್ರೆ ಯಾರು ಸ್ಥಳೀಯರಿಗೆ ಕೆಲಸ ಕೊಡಿ.
ಹೌದು.
ಎಷ್ಟು ಮೈಸೂರು ಲ್ಯಾಂಪ್ಸ್ ತೆಗೆದ್ರೆ ಎಷ್ಟು ಜನಕ್ಕೆ ಕೈಗಾರಿಕೆಯಲ್ಲಿ ಕೆಲಸ ಸಿಗುತ್ತೆ, ಮೈಸೂರು ಸೋಪ್ ಎಷ್ಟು ಜನ ಕೈಗಾರಿಕೆ ಕೆಲಸ ಕೆಲಸ ಸಿಗುತ್ತೆ. ನಿಮ್ಗೆ ರಾಯಭಾರಿ ನೇಮಿಸಿ ನೇಮಿಸೋ ಬದಲು ಮೈಸೂರು ಸೋಪ್ನೆ ನಾವು ವಿಶ್ವವಿಖ್ಯಾತಕ್ಕೆ ತಗೊಂಡೋಗ್ಬೇಕು ಇನ್ನೂ ಒಂದು ಒಂದು ಆಸಕ್ತಿ ಇದ್ರೆ ನೀವು ಬೇರೆ ದೇಶಕ್ಕೆ ಹೋದಾಗ, ಬೇರೆ ಪ್ರ ರಾಜ್ಯಗಳಿಗೆ ಹೋದಾಗ, ಬೇರೆ ಕಡೆ ನೀವು ಸಮ್ಮೇಳನ ರಾಜ್ಯಗಳಿಗೆ ಹೋದಾಗ ಮೈಸೂರು ಸೋಪ್ನೆ ನೀವು ಒಂದು ಹೂಗುಚ್ಛ ಕೊಡೋ ಬದಲು ಮೈಸೂರು ಸೋಪ್ನೆ, ಮೈಸೂರು ಸ್ಯಾಂಡಲ್, ಮೈಸೂರು ಧೂಪನೆ, ಮೈಸೂರು ಇದನ್ನೇ ನೀವು ಒಂದು ಗಿಫ್ಟಾಗಿ ಕೊಡ್ಬೋದಲ್ವಾ?
ಹೌದು.
ಅವಾಗ ನಮ್ದು ಪ್ರಶಂಸೆ ನಮ್ಮ ಕರ್ನಾಟಕದದ್ದು ಇನ್ನೂ ಆಗತ್ತೆ. ಅಷ್ಟು ಆಸಕ್ತಿ ಇದ್ದರೆ, ರಾಯಭಾರಿ ನೇಮಿಸಿ ಮಾಡೋ ಬದಲು ಆಸಕ್ತಿ ಇದ್ದಿದ್ರೆ ಈ ಥರದೊಂದು ರಾಜ್ಯ ಸರ್ಕಾರ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ನಾನು
ಒಂದು ಕೈ ಬಿಡಿ ಅಂತ ಕೇಳ್ಕೊತೀರಾ ಸರ್ ರಾಜ್ಯ ಸರ್ಕಾರ? ಈ ಕೂಡಲೇ ಕೈ ಬಿಡ್ಬೇಕು ಅವ್ರನ್ನ ಅಂತ.
ಈ ಕೂಡಲೇ ಕೈ ಬಿಡ್ಬೇಕಲ್ಲ, ಕೈ ಹಿಡಿಲೇಬಾರ್ದು, ಕೈ ಬಿಡೋದು ಬೇಡ. ತಮ್ಮನವ್ರಿಗೆ ಆರು ಕೋಟಿ ದುಡ್ಡು ಕೊಟ್ಟು ದುಂದು ವೆಚ್ಚ ಮಾಡಿ ಅವ್ರಿಗೆ ಮಾಡೋ ಬದಲು ಕೈ ಅವ್ರನ್ನ ಕರ್ಸ್ಲೇಬಾರ್ದು. ನಮ್ದೇ ರಾಯಭಾರಿ ಇದೆ, ಅಣ್ಣವ್ರ ಸಾಂಗ್ ಇದೆ ಶ್ರೀಗಂಧದ ಗುಡಿ ಅಂತ.
ಹೌದು.
ಶ್ರೀಗಂಧ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ, ಅದರ ಒಂದು ಗಮ್ಮತ್ತು, ಅದರ ಒಂದು ವಿಶಿಷ್ಟತೆ ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಮ್ಮ ಈ ರಾಜ್ಯ ಸರ್ಕಾರ ತಮನ ಇವ್ರನ್ನ ಕರೆಸಿ ಆರು ಕೋಟಿ ಕೊರೆಸಿ ರಾಯಭಾರಿ ಮಾಡೋದನ್ನ ನಾವು ಕಡಖಂಡಿತವಾಗಿ ವಿರೋಧಿಸ್ತೀವಿ, ಕಡಖಂಡಿತವಾಗಿ ವಿರೋಧಿಸ್ತೀವಿ. ಇವತ್ತು ನಂದಿನಿ ನಂದಿನಿ ಅಲ್ಲೂ ನಮ್ಮ ಪುನೀತ್ ರಾಜ್ಕುಮಾರ್ ರಾಯಭಾರಿ ಆಗಿದ್ರು.
ಹೌದು.
ಎಷ್ಟು ರಾಜ್ಯಾದ್ಯಂತ ಬಿಟ್ಟು ರಾಜ್ಯದ ದಾಟಿ ಕೂಡ ಇವತ್ತು ಪ್ರಶಂಸೆಗಳಿಗೆ ಎಷ್ಟು ಉತ್ಪನ್ನಗಳು ಮಾರುಕಟ್ಟೆಗಳು ಎಷ್ಟಾಗ್ತದೆ. ನೀವು ಹಾಗೇನೋ ರಾಯಭಾರಿ ಮಾಡ್ಬೇಕಂದ್ರೆ ನಮ್ಮಲ್ಲೇ ಕರ್ನಾಟಕದವ್ರು ತುಂಬಾ ಜನ ಇದ್ದಾರೆ, ತುಂಬಾ ಇದಾರೆ.
ಫ್ರೀಯಾಗಿ.
ಇದಕ್ಕೆ ಫ್ರೀ ಆಗಿ ಮಾಡ್ಕೊಡೋರು ಎಷ್ಟೋ ಜನ ಇದ್ದಾರೆ. ನಿಮ್ಗೆ ರಾಯಭಾರಿ ಅವಶ್ಯಕತೆ ಇಲ್ಲ. ಈಗ ಆಲ್ರೆಡಿ ಮೈಸೂರು ಸೋಪು ಅದೇ ಅದೇ ಒಂದು ಸುವಾಸನೆ ಇದೆ. ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರೇ ನಮಗೆ ದೊಡ್ಡ ರಾಯಭಾರಿ.
ಅಣ್ಣ ಡಾಕ್ಟರ್ ರಾಜ್ಕುಮಾರ್ ಅವರೇ ಇವತ್ತು ಅವ್ರು ಹೇಳಿರೋದು ಅವರೇ ನಮ್ಮ ರಾಯಭಾರಿ. ಸುಗಂಧ ಪರಿಮಳ ಸೂಸೋ ಗಂಧನೇ ನಮಗೆ ರಾಯಭಾರಿ. ಹೀಗಾಗಿ ನಮ್ಗೆ ಯಾವುದೇ ರಾಯಭಾರಿ ಅವಶ್ಯಕತೆ ಇಲ್ಲ. ಸರ್ಕಾರ ಈ ಕೂಡಲೇ ಇದನ್ನ ಕೈ ಬಿಡಬೇಕು. ಯಾವುದೇ ಕಾರಣಕ್ಕೂ ಸರ್ಕಾರ ಇದನ್ನ ಮುಂದುವರಿಸಬಾರ್ದು ಅಂತ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ.
Okay sir, thank you.
ನನ್ನ ಹೆಸರು ಪುನೀತ್ ಎನ್, ವಕೀಲರು, ಮೈಸೂರು.